ಜಿಲ್ಲಾ ವಕ್ಫ್ ಅಧ್ಯಕ್ಷರ ಏಕಪಕ್ಷ ಧೋರಣೆ, ಸದಸ್ಯರ ತೀವ್ರ ಆಕ್ರೋಶ. ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ರಚನೆಯಾಗಿ 4 ತಿಂಗಳು ಆಗ್ತಿದ್ದು, ಸಮಿತಿ ಅಧ್ಯಕ್ಷ ಏಕಪಕ್ಷ ಧೋರಣೆ ಅನುಸರಿಸುತ್ತಿರುವುದು ಎಷ್ಟು ಮಟ್ಟಿಗೆ ಸರಿ ಎಂದು ಸಮಿತಿ ಉಪಾಧ್ಯಕ್ಷರಾದ ಸೈಯದ್ ಇಬ್ರಾಹಿಂ, ಸದಸ್ಯರಾದ ಮೊಹಮ್ಮದ್ ಅಮಾನುಲ್ಲಾ, ಮೊಹಮ್ಮದ್ ರಫಿ ಎಂಬುವರು ಅಧ್ಯಕ್ಷರ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇಂದು ತಾಲೂಕಿನ ಮುರುಗುಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾವಾಜಾನ್ ದರ್ಗಾಗೆ ಭೇಟಿ ನೀಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯ ಎಲ್ಲ ತಾಲೂಕುಗಳ ದರ್ಗಾ ಮತ್ತು ಮಸೀದಿಗಳ ಅಭಿವೃದ್ಧಿ ವಿಚಾರದಲ್ಲಿ ಸಮಿತಿಯ ಉಪಾಧ್ಯಕ್ಷರುಗಳು ಸದಸ್ಯರನ್ನು ಜೊತೆಗೆ ತೆಗೆದುಕೊಳ್ಳದೆ ಕಡೆಗಣಿಸುತ್ತಿರುವುದು ಸರಿಯಲ್ಲ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸದಸ್ಯರ ನಡುವೆ ತಿಳುವಳಿಕೆ ಇಲ್ಲದೆ ಇರುವ ಕಾರಣ ಮಸೀದಿಗಳ ಹಾಗೂ ದರ್ಗಾಗಳ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ದೂರಿದರು. ಸಚಿವರಾದ ಡಾಕ್ಟರ್ ಕೆ ಸುಧಾಕರ್ ಅವರ ಸಲಹೆಯಂತೆ ಜಿಲ್ಲಾ ವಕ್ಫ್ ಬೋರ್ಡ್ ಸಲಹಾ ಸಮಿತಿ ರಚನೆಯಾಗಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸದಸ್ಯರ ನಡುವೆ ಇರುವ ತಪ್ಪು ತಿಳುವಳಿಕೆಗಳನ್ನು ಸರಿಪಡಿಸಿ ಅಭಿವೃದ್ಧಿಗಾಗಿ ಸಹಕರಿಸಬೇಕೆಂದು ಕೋರಿದರು.
ಮನಸ್ಸಿಗೆ ನೋವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಏನನ್ನ ಮೈನಾರಿಟಿ ವೋಟ್ಸ್ಗೆ ಬಹಳ ಧಕ್ಕೆ ಆಗ್ಬೋದಂತ ಮನಸ್ಸಿಗೆ ಅನಿಸ್ತಾ ಇದೆ. ದಯವಿಟ್ಟು ತಮ್ಮಲ್ಲಿ ವಿನಂತಿಸಿ ಇದು ಸಂಬಂಧಪಟ್ಟ ಸಚಿವರಿಗಾಗಲಿ ಹಾಗೂ ನಮ್ಮ ಜಿಲ್ಲಾ ಸಚಿವರಿಗಾಗಲಿ ಮುಟ್ಟಿಸ್ಬೇಕು. ಅವರು ದಯವಿಟ್ಟು ನಮ್ಮ ಅಧ್ಯಕ್ಷರಿಗೆ ಏನನ್ನ ಒಂದು ಒಳ್ಳೆಯ ರೀತಿಯ ಮಾರ್ಗಸೂಚಿ ನೀಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಿದ್ದೆ. ನೋಡಿ ಸ್ನೇಹಿತರೆ, ಅಲ್ಪಸಂಖ್ಯಾತರ ಮೋರ್ಚಾದಿಂದ ಬಂದಿರೋದೇನೆಂದರೆ ನಮಗೆ ಇರೋದೇ ಒಂದು ವಕ್ಫ್. ಆ ವಕ್ಫ್ ಆಸ್ತಿ ಯಾವ ರೀತಿ ಇದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಎನ್ಕ್ರೋಚ್ಮೆಂಟ್ ನಡೀತಾ ಇದೆ, ಭಾಳಷ್ಟು ಲ್ಯಾಂಡ್ ಗ್ರಾಬಿಂಗ್ ಆಗಿದೆ ಹಾಗೂ ಬಹಳಷ್ಟು ಹಳ್ಳಿಗಳಲ್ಲಿ ನೋಡಿರ್ಬೋದು ಮಸೀದಿಗಳಿದೆ, ಖಬ್ರಸ್ಥಾನಗಳಿದೆ. ಅದರ ಬಗ್ಗೆ ಯಾವುದೇ ರೀತಿಯ ಬೆಳವಣಿಗೆ ಆಗಲಿ, ಅದ್ರ ಸಂಬಂಧಪಟ್ಟ ಡೆವಲಪ್ಮೆಂಟ್ಸ್ ಆಗಲಿ ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕಂದರೆ ನಮ್ಮಲ್ಲಿ ಹೊಂದಾಣಿಕೆ ಅನ್ನೋದು ಸರಿಯಾದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ನಾನು ನಮ್ಗೆ ಯಾಕೋ ವಿಶ್ವಾಸದಲ್ಲಿ ತಗೊಳ್ತಾ ಇರೋದು ಕಾಣಿಸ್ತದೆ ನಮ್ಮ ಅಧ್ಯಕ್ಷರು. ದಯವಿಟ್ಟು ಅವರಲ್ಲಿ ಮಾಧ್ಯಮ ಮೂಲಕ ಅವರಲ್ಲಿ ಮನವಿ ಮಾಡೋದನ್ನು, ದಯವಿಟ್ಟು ಅಧ್ಯಕ್ಷರೇ, ನಿಮ್ಮನ್ನೆಲ್ಲ ವಿಶ್ವಾಸದಿಂದ ತಗೊಂಡು ಮುಂದೆ ನಡೆದ್ರೆ ಇದು ನಿಮಗೆ ಬಹಳ ಒಳ್ಳೇದು ಅನಿಸುತ್ತೆ ಹಾಗೂ ಮುಂದಿನ ನಮ್ಮ ಸರ್ಕಾರಕ್ಕೂ ಇದು ಬಹಳ ಉತ್ತಮ ಆಗುತ್ತೆ.
ಹೆಸರು ಸೈಯದ್ ಇಬ್ರಾಹಿಂ ಅಂತ, ರಾಜ್ಯ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಉಪಾಧ್ಯಕ್ಷರು. ತಮ್ಮಲ್ಲಿ ಮುಂದೆ ಬರೋದಕ್ಕೆ ಕಾರಣ ಏನಂದರೆ, ನಮ್ಮ ಜಿಲ್ಲಾ ವಕ್ಫ್ ಈ ದಿನ ಚಿಂತಾಮಣಿ ತಾಲೂಕು ಮುರುಗ್ಮಲ್ಲಾಗೆ ಪ್ರಾರ್ಥನೆಗಾಗಿ ಬಂದಿರೋ ಸಮಯದಲ್ಲಿ ಎಲ್ಲ ಸದಸ್ಯರು ಉಪಾಧ್ಯಕ್ಷರುಗಳು ಸೇರಿದಾಗ ಕೆಲವು ರಾಜ್ಯ ಸಮಿತಿ ಸದಸ್ಯರು ಬಂದಾಗ ಅಜರ್ ಅಬಿದಿ ಅವರು ಕೆಲವು ಡಿಸ್ಕಷನ್ ಮಾಡಿ ಕೆಲವು ವಿಷಯಗಳು ಇಲ್ಲಿ ಡೆವಲಪ್ಮೆಂಟ್ ಕೆಲಸಗಳು ನಡೀತಾ ಇರೋದು ನೋಡಿದ್ರೆ ಅದು ಪ್ರಶ್ನೆ ಮಾಡಿದಾಗ ಕಾರಣ ಏನಂದರೆ ಈಗ ನಮ್ಮ ಜಿಲ್ಲಾ ವಕ್ಫ್ ಬೋರ್ಡ್ ಚೇರ್ಮನ್ನು ಮತ್ತು ಸದಸ್ಯರಲ್ಲಿ ಒಮ್ಮತ ಮೂಡೋದ್ರ ಕಾರಣ ಈ ಥರ ಕಾಮಗಾರಿಯಲ್ಲಿ ಯಾವ ಸದಸ್ಯರಿಗೂ ಆ ತಾಲೂಕಲ್ಲಿ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಆ ಕಾರಣ ಎಲ್ಲ ಸ್ವಲ್ಪ ವೈಮನಸ್ಸಿದೆ. ದಯವಿಟ್ಟು ಅಧ್ಯಕ್ಷರಾಗಲಿ ನಮ್ಮ ಮಂತ್ರಿಗಳಾಗಲಿ, ಮಂತ್ರಿಗಳು ನೇಮಕ ಮಾಡಿದ್ರು ಅಂದರೆ ಅವರು ದಯವಿಟ್ಟು ಇದರ ಬಗ್ಗೆ ಕ್ರಮ ತಗೊಂಡು ಆ ಅಧ್ಯಕ್ಷರಿಗೆ ಬುದ್ಧಿವಾದ ಹೇಳಬೇಕಂತ ಒಂದು ವಿನಂತಿ. ಡಿಸ್ಟರ್ಬ್ ಏನು ಅಂದರೆ ಪರ್ಸ್ನಲ್ ಏನೂ ಇಲ್ಲ. ಕೆಲಸಗಳಿಗೆ ನಮ್ಮ ತಾಲೂಕು ಬಂದಾಗ ನಮ್ಮನ್ನು ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಯಾವುದೇ ಒಂದು ಕಾರಣಕ್ಕೆ ಯಾವುದೇ ಕೆಲಸಕ್ಕೆ ಅವರು ಪ್ರಚೋದನೆ, ಇದು ಪ್ರಚೋದನೆ ಅಲ್ಲ, ಉತ್ಸಾಹ ಕೆಲಸ ಮಾಡೋಕ್ಕೆ ನಮ್ಗೆ ತೊಂದರೆ ಆಗ್ತಾಯಿದೆ. ಈಗ ಎಕ್ಸಾಂಪಲ್ ಬಾಗೇಪಲ್ಲಿ ಇದೆ, ಚಿಂತಾಮಣಿ ಇದೆ, ಗೌರಿಬಿದನೂರು ಇದೆ. ಯಾವ ಸದಸ್ಯರಿಗೂ ವಿಶ್ವಾಸದಲ್ಲಿ ತಗೊಂಡಿರ ಅವರಾಗಿ ಅವರಿಗೆ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸಮಸ್ಯೆ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರು ಸರಿ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ ಅಂತ ಒಂದು. ಅಧ್ಯಕ್ಷರು ಯಾರಿಗೂ ವಿಶ್ವಾಸದಲ್ಲಿ ತಗೊಳ್ತಾ ಇಲ್ಲ. ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷರು.